ಹಾಲು ಹಾಗೂ ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳ ವಿರೋಧಿಸಿ ಬಿಜೆಪಿ ಪಕ್ಷದ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಹಸುಗಳನ್ನು ತಂದು ಪ್ರತಿಭಟಿಸಿದ್ದು ಹಾಗೂ ಸ್ಥಳದಲ್ಲೇ ಹಸು ಹಾಲನ್ನು ಕರೆದು ದರ ಏರಿಕೆ ವಿರುದ್ಧವಾಗಿ ಹಾಗೂ ಹಾಲು, ಪೆಟ್ರೋಲ್, ಡೀಸೆಲ್ ದರ ಕಮ್ಮಿ ಮಾಡದಿದ್ದಲ್ಲಿ ಮುಂದೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಹೆಬ್ಬಾಕರ್ ರವಿಶಂಕರ್ ತಿಳಿಸಿದರು.
ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಅಕ್ರಮ ರೀತಿಯಲ್ಲಿ ಮತವನ್ನು ಸಂಪಾದನೆ ಮಾಡೋದಕ್ಕೋಸ್ಕರ ಬೆನಿಫಿಟ್, ಇಂಡಿವಿಜುವಲ್ ಬೆನಿಫಿಟ್ಸ್ನ ಒಂದು ಕಂತು ಮುಂಚೆನೆ ಹಾಕ್ದಂಥದ್ದು. ಆದರೆ ರೈತರಿಗೆ ಪ್ರತಿ ಲೀಟರ್ ಹಾಲಿಗೆ ಪ್ರೋತ್ಸಾಹ ಧನವನ್ನು ಒಂಬೈನೂರು ಕೋಟಿ ರೂಪಾಯಿ ಹಣವನ್ನು ಬಾಕಿ ಉಳಿಸ್ಕೊಂಡಿದೆ. ಎಲ್ಲ ಕ್ಷೇತ್ರದಲ್ಲೂ ರೈತರಿಗೆ ಅನ್ಯಾಯವನ್ನು ಈ ಸರ್ಕಾರ ಮಾಡ್ತಿದೆ. ಹಾಲಿನ ಬೆಲೆ ಮಾರಾಟ ಮಾಡೋದಕ್ಕೆ ಜಾಸ್ತಿ ಗ್ರಾಹಕರಿಗೆ, ರೈತರಿಗೆ ಒಂದು ರೂಪಾಯಿ ನಲವತ್ತು ಪೈಸಾ ಪರ್ ಲೀಟರ್ಗೆ ಕಡಿಮೆ ಕೊಡುವಂಥದ್ದು. ರೈತರಿಗೆ ಬೇಕಾಗಿರ್ತಕ್ಕಂಥ ಬಿತ್ತನೆ ಬೀಜದ ದರವನ್ನ ಈ ಮುಂಗಾರು ಟೈಮಲ್ಲಿ ಜಾಸ್ತಿ ಮಾಡುವಂಥದ್ದು. ಎಲ್ಲ ರೀತಿಯಿಂದಲೂ ರೈತರ ಹೆಸರೇಳಿ ಮತವನ್ನು ಪಡೆದು ಅಧಿಕಾರಕ್ಕೆ ಬಂದಂಥ ಈ ಸರ್ಕಾರ ಇವತ್ತು ರೈತರಿಗೆ ಅನ್ಯಾಯ ಮಾಡ್ತಿರೋದನ್ನ ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ನಂಬಿಕೊಂಡಿದೆ. ಅದೇ ರೀತಿ ತುಮಕೂರಲ್ಲೂ ಕೂಡ ನಾವೆಲ್ಲ ಕಾರ್ಯಕರ್ತರು ಹಸುವಿನ ಹಾಲನ್ನ ಡಿ ಸಿ ಆಫೀಸ್ ಮುಂದೆ ಕರೆದು ಡಿ ಸಿ ಅವ್ರಿಗೆ ಕೊಡೋದ್ರ ಮುಖಾಂತರ ಇವತ್ತು ವಿನೂತನ ರೀತಿಯಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡಿದ್ದೇವೆ. ಈ ಕೂಡಲೇ ಹಣವನ್ನು ಬಿಡುಗಡೆ ಮಾಡಿ ರೈತರಿಗೆ ನ್ಯಾಯ ಒದಗಿಸ್ತಲೇ ಇದ್ರೆ ಮುಂದಿನ ದಿನಗಳಲ್ಲಿ ಪಂಚಾಯಿತಿವಾರು ಹೋರಾಟವನ್ನು ನಾವು ರೈತರ ಜೊತೆಗೂಡಿ ಮಾಡ್ತಿದೆ ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ಹಲವಾರು ರೈತರು ಹಾಗೂ ಬಿಜೆಪಿ ಮುಖಂಡರು, ಬಿಜೆಪಿ ಪದಾಧಿಕಾರಿಗಳು ಭಾಗಿಯಾಗಿದ್ದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ರಾಜ್ಯಾದ್ಯಂತ ಇವತ್ತು ವಿನೂತನ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ತಮಗೆಲ್ಲ ಗೊತ್ತಿರೋ ಹಾಗೆ ಈ ರಾಜ್ಯದ ಮುಖ್ಯಮಂತ್ರಿಗೆ ಮಾನನೂ ಇಲ್ಲ, ಮರ್ಯಾದೆನೂ ಇಲ್ಲ, ಕಿವಿನೂ ಕೇಳಲ್ಲ, ಕಣ್ಣು ಕಾಣಲ್ಲ, ತಲೆಯಲ್ಲಿ ಬುದ್ಧಿನೂ ಇಲ್ಲ. ಬೆಳಗ್ಗೆ ಎದ್ರೆ ಯಾವ್ಯಾವ ವಸ್ತುಗಳ ಬೆಲೆ ಏರಿಸಬೇಕು, ಯಾವ್ಯಾವ ಮಂತ್ರಿಗಳಿಗೆ ಯಾವ್ಯಾವ ಟಾರ್ಗೆಟ್ ಅನ್ನ ಕೊಡೋಣ, ದುಡ್ಡು ಜಾಸ್ತಿ ಮಾಡ್ಲಿಕ್ಕೆ ಅಂತಕ್ಕಂಥ ಯೋಚನೆಯನ್ನ ಮಾಡಿ ಅವರು C M D C M ಅಧಿಕಾರದ ಕಿತ್ತಾಟದಲ್ಲೇ ಇವತ್ತು ರೈತರನ್ನ, ಸಾಮಾನ್ಯ ವರ್ಗವನ್ನ, ರೈತರ ಮಹಿಳೆಯರನ್ನ, ಹಿಂದುಳಿದ ವರ್ಗದವರನ್ನ, ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಈ ಜನಾಂಗವನ್ನ ಕಡೆಗಣಿಸಿ ಇವತ್ತು ರಾಜ್ಯದಲ್ಲಿ ಇವತ್ತು ಅಧಿಕಾರವನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಇವತ್ತು ರಾಜ್ಯಾದ್ಯಂತ ಒಂದು ಎಚ್ಚರಿಕೆಯನ್ನ ಕೊಡುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದೆ. ರೈತರಿಗೆ ಒಂಬೈನೂರು ಕೋಟಿ ರೂಪಾಯಿ ಪ್ರೋತ್ಸಾಹಧನ ಇರ್ಬೋದು, ರೇಷ್ಮೆ ಬೆಳೆ ವಿಷಯದಲ್ಲಿ ಇರ್ಬೋದು, ಅಥವಾ ಪಹಣಿ ದುಡ್ಡನ್ನ ಜಾಸ್ತಿ ಮಾಡಿರೋದ್ರಿರ್ಬೋದು, ಅಥವಾ ಸ್ಟಾಂಪ್ ಡ್ಯೂಟಿ, ಬಿತ್ತನೆ ಬೀಜಗಳ ಬೆಲೆ ಜಾಸ್ತಿ ಮಾಡಿರೋದಿರ್ಬೋದು, ಹತ್ತು ಹಲವು ಕಾರ್ಯಕ್ರಮಗಳು. ಇವತ್ತು ತೋಟಗಾರಿಕೆ ಇಲಾಖೆಯಲ್ಲಿ ಒಂದು ರೂಪಾಯಿ ಸಹಾಯಧನವನ್ನ, ಪ್ರೋತ್ಸಾಹಧನವನ್ನ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಿಲ್ಲ. ಈ ಸಿದ್ದರಾಮಯ್ಯನಿಗೆ ಏನಾದ್ರೂ ಮಾನ ಮರ್ಯಾದೆ ಇದ್ರೆ, ರೈತರ ಬಗ್ಗೆ ಕಳಕಳಿ ಇದ್ರೆ ಅಧಿಕಾರವನ್ನೇ ತ್ಯಾಗ ಮಾಡೋದು ಒಳ್ಳೇದು.
ಭಾರತೀಯ ಜನತಾ ಪಾರ್ಟಿ ಸುಮ್ಮನೆ ಬಿಡೋದಿಲ್ಲ. ಈ ವಿಷಯವನ್ನ ಪ್ರತಿನಿತ್ಯ ಜನರ ಮೇಲೆ ತಗೊಂಡೋಗುತ್ತೆ. ಪ್ರತಿನಿತ್ಯ ನೀವು ಮಂತ್ರಿಗಳು, ಎಂ ಎಲ್ ಎಗಳು, ಕಾಂಗ್ರೆಸ್ ಎಂ ಎಲ್ ಎಗಳು ನೆಮ್ಮದಿಯಾಗಿ ರಸ್ತೆಯಲ್ಲಿ ಓಡಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಬಿಡೋದಿಲ್ಲ. ಎಚ್ಚರಿಕೆಯನ್ನ ನೀಡಿ ಇವತ್ತು ಇಡೀ ರಾಜ್ಯಾದ್ಯಂತ ಏನು ರೈತ ಮೋರ್ಚಾ ಹೋರಾಟವನ್ನ ಮಾಡಿದೆ. ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೂ ಕೂಡ ಸಾಂಕೇತಿಕವಾಗಿ ಹಸುಗಳನ್ನ ಕರೆದು, ಹಾಲುಗಳನ್ನ ಕರೆದು ಡಿ ಸಿಗೆ, ಜಿಲ್ಲಾಧಿಕಾರಿಗಳಿಗೆ ಕೊಡೋದ್ರ ಮೂಲಕ ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಹೋರಾಟವನ್ನ ತೀವ್ರಗೊಳಿಸ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನ ಇವತ್ತು ನಾನು ಕೊಡ್ತಾ ಇದ್ದೇನೆ.